ಕುಮಾರ್ ನಿಂಗಪ್ಪ ಸೋಮಪ್ಪ ಬೇನ್ಕೊಪ್ರಿ, ಕೆಂಗಾನೂರು ಗ್ರಾಮ ರೀ.
ಹಾಂ,
ಮಿನಿಮಮ್ ಏಳು ಬೀಡ್ ಅಂತ ಕಂಪಲ್ಸರಿ ಕೊದ್ದವ್ರು ನಾವು. ನಮ್ಮ ಕಾಯಿಗೆ ಬಡ್ದಾಡ್ತಿದ್ದೆ ಒಂದನೇ ಬೀಡ್ ಒಂದು ಐವತ್ತು ಮಣ ಬಂತಂದ್ರೆ ಎರಡನೇ ಬೀಡ್ ಅಂತ ನೂರ, ಎರಡು ನೂರ, ಎರಡೂವರೆ ನೂರು, ಮುನ್ನೂರು ಮಣ ಮುನ್ನೂರು ಮಟ ಹರಿದ್ರು.
ಫಸ್ಟ್ನೇ ಬೇಡ. ಹಾಂ,
ನಮಸ್ಕಾರ ರೈತ ಬಾಂಧವರೇ, welcome to Raitapi Kannadiga YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಸೂಪರ್ ಆದ ಮೆಣಸಿನಕಾಯಿ ತಳಿ ಬಗ್ಗೆ ನೋಡೋಣ. ಅದೇನಪ್ಪ ಅಂತಂದ್ರೆ, ನೀವು ಸ್ಕ್ರೀನ್ ಮೇಲೆ ಏನು ನೋಡ್ತಿದಾರಲ್ಲ, ಗಿಡ ತುಂಬ ಹೆಂಗೆ ಕಾಯಿ ತುಂಬ್ಯಾವ ನೋಡ್ರಿ. ಇದು ರಾಯಲ್ ಸೀಡ್ಸ್ ಅವರ Mitra seven zero two hybrid ಮೆಣಸಿನಕಾಯಿ ತಳಿ.
ನಮಸ್ಕಾರ ಅಣ್ಣ. ನಾವು ರಾಯಲ್ ಸೀಡ್ಸಿಂದ ಬಂದಿದ್ದೇವೆ. ನೀವು ಹೋದ ವರ್ಷ ಹಚ್ಚ ವರ್ಷ ಬೆಳೆದಿರಿ ಅನ್ನೋದು ಕೇಳಿದೇವ.
ಹತ್ತಿವ್ರಿ ಹತ್ತಿವ್ರಿ.
ಹಾಂ, ಅದು ಅದಕ್ಕೋಸ್ಕರ ಇದ್ರ ಬಗ್ಗೆ ಏನು ಅನಿಸ್ತೈತಿ? ಮೆಣಸಿನ್ಕಾಯಿಯನ್ನು ನೀವು ಹೆಂಗೆ ಬೆಳೆದಿರಲ್ಲ, ಇದು ನೀವೇನು ಇಳುವರಿ ತೊಗೊಂಡಿದ್ದೀರಿ, ವೆರೈಟಿ ಹೆಂಗೆ ಬಂತು ಅನ್ನೋದನ್ನು ಸ್ವಲ್ಪ ಅದನ್ನು ವಿವರವಾಗಿ ರೈತರಿಗೆ ತಿಳಿಸ್ಬೇಕು. ಅದಕ್ಕೆ ನೀವು ಸ್ವಲ್ಪ ಏನು ಮಾಡ್ರಿ, ನಿಮ್ಮ ಹೆಸರು ವಿಳಾಸನ ಮತ್ತು ಇದ್ರ ಎಕ್ಸ್ಪೀರಿಯನ್ಸನ್ನು ನೀವು ಸ್ವಲ್ಪ ದನಿ ಜೋರ್ಸೆ ಮಾತಾಡಿ ಹೇಳ್ಬೇಕು.
ಕುಮಾರ್ ನಿಂಗಪ್ಪ ಸೋಮಪ್ಪ ಬೇನ್ಕೊಪ್ರಿ, ಕೆಂಗಾನೂರು ಗ್ರಾಮ ರೀ.
ಹಾಂ
ರಾಯಲ್ ಸೀಡ್ಸ್ ಕಂಪ್ನಿದು ಮೈತ್ರಾ ಅಂತೇಳಿ ಏಳ್ನೂರ ಎರಡು ಮಾಡಿದ್ದೀವಿ ರೀ.
ಹಾಂ
ಇಳುವರಿ ಒಂದನೇ ಬೀಡ್ ಏನು ಬರ್ತೈತೆ ರೀ ಲೆಂತ, ಕಂಟಿನ್ಯೂ ಏಳು ಬೀಡ್ ಒಂದೇ ನಮೂನಿ ಲೆಂತ್ ಬಂದದ ಸರ್. ಮತ್ತು ಒಳ್ಳೆ ಒಟ್ಟು ಮುಟ್ರ ಆಗಿಟ್ರೆ ಏನೂ ಇಲ್ಲ ಸರ್, ವೈರಸ್ ಅಂತೂ ಇಲ್ಲೇ ಇಲ್ಲ, ಒಟ್ಟು ಒಟ್ಟು ಚಲೋ ಬಂದದ.
ಈ ತಳಿ ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ, ಒಂದನೇದಾಗಿ ಇದರ ಕಲರ್ ನೋಡೋಕೆ ತುಂಬ ಆಕರ್ಷಕವಾಗಿ ಹಸಿರು ಬಣ್ಣ ಐತಿ ಮತ್ತು ಕಾಯಿಗಳು ಒಳ್ಳೆ ಉದ್ದುದ್ದು ಬರ್ತಾವೆ. ಮಾರ್ಕೆಟ್ನಾಗ ಈ ಕಾಯಿಗೆ ವ್ಯಾಪಾರಸ್ಥರು ಜಾಸ್ತಿ ಇಷ್ಟಪಡ್ತಾರೆ. ಮತ್ತು ಎರಡನೇದಾಗಿ ಇವತ್ತಿನ ದಿನ ಮೆಣಸಿನಕಾಯಿ ಬೆಳಿಬೇಕಂದ್ರ ಮೇನ್ ಸಮಸ್ಯೆ ವೈರಸ್ ಅಥವಾ ಮುಟುರು ರೋಗ. ಆದ್ರೆ ಕಂಪ್ನಿಯವ್ರು ಹೇಳೋ ಪ್ರಕಾರ ಈ ಮಿತ್ರಾ ಸೆವೆನ್ ಜೀರೋ ಟೂಕ ನಂಜಾಣು ರೋಗಕ್ಕೆ ಅಂದ್ರ ವೈರಸ್ಗೆ ಸಾಕಷ್ಟು ತಡೆಕೊಳ್ಳುವ ಶಕ್ತಿ ಈ ತಳಿ ಹೊಂದೈತಿ.
ಈಗ ನಿಮಗೆ ಫಸ್ಟ್ನೇ ಕಟಾವು ಏನು ಬಂದೈತಿ? ನೀವು ಏಳು ಬೀಡ ಹರಿದ್ರೆ ಇನ್ನೂ ಬೀಡ ಹರ್ಕೊಂಡ್ರು.
ಮಿನಿಮಮ್ ಏಳು ಬೀಡ್ ಅಂತ ಕಂಪಲ್ಸರಿ ಕೊದ್ದವ್ರು ನಾವು. ಅದು ಉಳ್ದದ್ದು ಬಿಟ್ರಿ.
ಹಾಂ, ರೇಟ್ ರೇಟ್ ಇತ್ತು ಅಥವಾ ರೇಟ್ ಇರಕ್ಕಿಲ್ಲ ಗೊತ್ತಿಲ್ಲ ನಿಮ್ಗೆ.
ಹ್ಞೂ, ಏಳು ಬಿಡ್ರಿ, ಒಂದೇ ಲೆಂತ್ ರೀ, ಲೆಂತ್ ಅಂತೂ ಒಟ್ಟು.
ಒಂದ ಲೆಂತ್ ಫಸ್ಟ್ ಹಿಡ್ಕೊಂಡು ಲಾಸ್ಟ್ವರೆಗೂ ಒಂದ ಲೆಂತ್ ಬಂದೈತಿ, ಲೆಂತ್ ಕಡಿಮೆ ಆಗಿಲ್ಲ.
ಹಾಂ, ಲಾಸ್ಟ್ ಅಂತ ಒಂದೇ ಲೆಂತ್ ಇಲ್ಲ ಇಲ್ಲ.
ಹಾಂ, ಮತ್ತು ಗಟ್ಟಿ ಕಾಯಿ ಟ್ರಾನ್ಸ್ಪೋರ್ಟ್ದವ್ರು ಒಯ್ಯೋರು, ಈಗ ನೀವು ಮಾಲ್ ಒಯ್ತಾರಲ್ಲ, ಹಾಂ,
ಏ ವ್ಯಾಲ್ಯೂ ಭಾಳ ರೀ, ವ್ಯಾಲ್ಯೂ ಭಾಳ ರೀ. ನಮ್ಮ ಕಾಯಿಗೆ ಬಡ್ದಾಡ್ತಿದ್ದಿರ್ತವ.
ನಿಮ್ಮ ಕಾಯಿ ಬಡ್ದಾಡ್ತಿದ್ರು.
ಹಾಂ
ಹಾಂ, ಈಗ ನಿಮ್ಗೆ ಫಸ್ಟ್ ಹಿಡ್ಕೊಂಡು ಲಾಸ್ಟ್ವರೆಗೂ ಕಾಯಿ ಲೆಂತ್ ಬಂದೈತಿ.
ಹಾಂ ಹಾಂ ಹಾಂ
ಮತ್ತು ರೋಗನ್ಯಾಗ ಹೆಂಗೈತಿ?
ರೋಗ ಅಂತ ಇಲ್ಲ ಇಲ್ಲ ಸರ್, ವೈರಸ್ ಅಂತ ಪೂಟ್ ಇಲ್ಲ, ಕೇಳೋಂಗಿಲ್ಲ ಇಲ್ಲ ವೈರಸ್ ಬಗ್ಗೆ ಒಟ್ಟ ಇಲ್ಲ ಇಲ್ಲ, ಒಟ್ಟ ಸ್ಪ್ರೇ ಮಾಡಿಲ್ಲ.
ವೈರಸ್ ಅಪ್ಪುಟ ಇಲ್ಲ. ಹಾಂ, ನೀವು ಔಷಧ ಅದೇನು ಸ್ಪ್ರೇ ಮಾಡಿದ್ರು ಇಲ್ಲ? ಒಟ್ಟು ಔಷಧ ಸ್ಪ್ರೇ ಮಾಡಿಲ್ಲ. ನೆಲಕ್ಕೆ ಗೊಬ್ಬರ ಗೊಬ್ಬರ ಕಟ್ಟಿದ್ದೀರಿ.
ಗೊಬ್ಬರ ಕಟ್ಟಿದೆ, ಗೊಬ್ಬರ ಕಟ್ಟಿದೆ.
ಹಾಂ, ನಿಮ್ಮ ಹೆಸರು ಏನಂದ್ರಣ್ಣ?
ಕುಮಾರ್ ಬೇನ್
ಕುಮಾರ್ ಅವರು ಗೊಬ್ಬರ ಕಟ್ಟಿದಾರು, ಔಷಧ ಸ್ಪ್ರೇ ಮಾಡಿಲ್ಲ. ಮತ್ತೆ ಕಾಯಿ ಸ್ಟಾರ್ಟಿಂಗ್ ಹಿಡ್ಕೊಂಡು ಅವ್ರ ಲಾಸ್ಟ್ವರೆಗೇನು ಒಂದೇ ಲೆಂತ್ ಬಂದತ್ತ ಅಂತ ಹೇಳ್ತಾರ. ಮತ್ತು ಇನ್ನೊಂದು ಫಸ್ಟ್ನೇ ಬೀಡ ಏನು ಬತ್ತು, ಎರಡನೇ ಬೀಡಿಂದ ಹೆಂಗಿತ್ತು ಇಳುವರಿ?
ಇಳುವರಿ ಜಾಸ್ತಿ. ಒಂದನೇ ಬೇಡ ಒಂದು ಐವತ್ತು ಮಣ ಬಂತಂದ್ರೆ ಎರಡನೇ ಬೇಡ ಅಂತ ನೂರ, ಎರಡು ನೂರ, ಎರಡೂವರೆ ನೂರು, ಮುನ್ನೂರು ಮಣ ಮುನ್ನೂರು ಮಟ ಹರ್ತದೆ.
ಫಸ್ಟ್ನೇ ಬೀಡ ಹಾ ಹೆಚ್ಚಿಗೆ ಹಾಕೊಂತನ ಹೋಗೈತಿ.
ಹಾಂ,
ಎರಡನೇ ಬೇಡಿಂದ ಜಾಸ್ತಿ ಆಗೈತಿ.
ಜಾಸ್ತಿ
ಫಸ್ಟ್ನೇ ಬೀಡ ಯಾವಾಗಲೂ ಸ್ವಲ್ಪ ಕಡಿಮೆನೇ ಇರ್ತಾವ.
ಕಡಿಮೆ ಕಡಿಮೆ
ಎರಡನೇ ಬೀಡಿಂದ ನಿಮಗೆ ಜಾಸ್ತಿ ಬಂದೈತಲ್ಲ, ಕಡಿತನಕ್ಕೂ ನಿಮ್ಗೆ ಅದ ಲೆವೆಲ್ ಐತಿ.
ಜಾಸ್ತಿ ಜಾಸ್ತಿ. ಹಾಂ, ಲೇವಲ್ ಅಣ್ಣ.
ಒಳ್ಳೆ ನಿಮ್ ನಿಮಗೆ ಮಿತ್ರ ಮಾತ್ರ ಪ ಚಲೋ.
ಏ ಪಕ್ಕ ರೀ, ಚಲೋ ಐತಿ.
ಈ ವರ್ಷ ಎಷ್ಟು ಮಾಡೋರದ್ರಿ?
ಈ ಬರೀ ನೋಡ್ಬೇಕು ಸರ, ಒಂದು ಎರಡು ಮೂರು ಎಕರೆ ಐತ್ರಿ.
ಎರಡು ಮೂರು ಎಕರೆ ಐತಿ. ಮತ್ತೀಗ ಮತ್ತೊಬ್ಬರಿಗೆ ಹೇಳಿ ಕೊಡ್ಸೋದು, ಅದ ನಿಮ್ಮ ರೈತರಿಗೆ ಹೇಳೋದು
ಆ ಆ ಸಬ್ರಿಗೆ ಅಂದ್ರೆ ರೀ ತೊಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ನಮ್ಮನ್ನ ಕೇಳಲ್ಲ ಮಿಷಿನ್ ಬೀಜ ನಮ್ಮ ಹೊರಗೆ ಯಾವ ಹೋಗಿಲ್ಲ.
ಅಂದ್ರೆ ನೀವ ಹಾ ಅದಕ್ಕೆ ನಿಮಗ ಚಾಯ್ಸ್ ಆಗಿದ್ದ ನಿಮ್ಮನ್ನ ಕೇಳಿ ಮಾಡ್ತಕ್ಕಂಥ ರೈತರಿಗೆ ಏನ್ ಹೇಳ್ತೀರಿ ಅಂತ ನೀವು ಈ ವಿಡಿಯೋ ಮುಖಾಂತರ ರೈತರು ಏನ್ ಮಾಡ್ಬೇಕು ಅಥವಾ ಹೆಂಗೈತಿ ವೆರೈಟಿ
ಈಗ
ಏ
ಏ ಮಾಡಕ್ ಅಡ್ಡಿ
ಅನ್ನೋದನ್ನ ಹೇಳಿ.
ಮಾಡ್ಬೇಕು ಸರ್, ಮಾಡ್ಬೇಕ್ರಿ.
ಮಾಡಕ್ ಅಡ್ಡಿ ಇಲ್ಲ,
ಹಾ, ನೀವೊಂದು ಆ ವಿಡಿಯೋ ನೋಡ್ಕೊಂಡು ಹೇಳ್ಬಿಡ್ರಿ.
ಭಾರಿ ಐತಿ ಸರ್, ಭಾರಿ ಐತಿ ಸರ್. ಅದ
ಮಾಡಾಕ್ ಚಲೋ ಐತಿ ಸರ, ಬೇಕಾದಂಗ ಮಾಡಾಕೇನ ಅಡ್ಡಿ ಇಲ್ಲ.
ಹಾ, ಅಡ್ಡಿ ಇಲ್ಲ. ಹಾ, ಎಲ್ಲಾ ರೈತರಿಗೆ ಹೇಳ್ತಾರ.
ಅದಕ್ಕೆ ಅದಕ್ಕೆ ಗ್ಯಾರಂಟಿ ನಾವು ಕೊಡ್ತೇವೆ ಸರ್.
ಹಾ ನೋಡ್ರಿ, ಗ್ಯಾರಂಟಿ ಕಂಪ್ನಿಯವ್ರು ಅಲ್ದ ಅವ್ರವ್ರ ಗ್ಯಾರಂಟಿ ಕೊಡ್ತೀವಿ
ಹ್ಮ್.
ಏ
ಅಂತ ಹೇಳ್ತಾರು.
ಏ ನಾವು ಗ್ಯಾ- ನಾವು
ಹಂಗ ಐತ್ರಿ ಅದ.
ಹಾ
ಗ್ಯಾರಂಟಿ ಕೊಡ್ತೇವೆ, ಆ ರೈತರು ದುಡುಕಿ ಮಾಡ್ಬೇಕು ಸರ್.
ಹಾ ಅಲ್ಲ, ಅದು ಮಾಮೂಲಿ ಅಂತ ಇರುದ.
ಹಾ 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 ಹಾ.
ಬೇಕಾದ ಟೈಮ್ ಊಟ ಹೆಂಗ್ ಕೊಡ್ಬೇಕು ಹಂಗ ನೀರ ಗೊಬ್ಬರ ಕೊಟ್ರಪ್ಪ ಅಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ರಾಯಲ್ ಸೀಡ್ಸೋದು ಮಿತ್ರ ಒಳ್ಳೆ ಇಳುವರಿ ಬರ್ತೈತಿ, ಒಳ್ಳೆ ರೈತರಿಗೆ ಮಿತ್ರ ಆಗೈತಿ ಅದು. ಅದಕ್ಕೋಸ್ಕರ ಎಲ್ಲರಿಗೆ ನಮ್ಮ ಕುಮಾರಣ್ಣ ಇವರು ಆಯ್ತು, ಮತ್ತು ನಮ್ಮ ಸಿದ್ದಪ್ಪಣ್ಣವ್ರು ಏನಾಯ್ತು, ಒಳ್ಳೆ ಐತಿ ನಾ ಗ್ಯಾರಂಟಿ ಕೊಡ್ತೀನಿ ಅಂತೇಳಿ ಅವ್ರಿಗೆ ಮನ್ಸಿಗೆ ಇಷ್ಟ ಆಗೈತಪ್ಪ ಅಂದ್ರೆ ಇದು ಎಲ್ಲ ರೈತರಿಗೆ ಆಗ್ತೈತೆ ಅಂತ ತಿಳ್ಕೊಂಡು ನಾ ಅಣ್ಣವ್ರಿಗೆ ನಮಸ್ಕಾರ ಹೇಳ್ತೀನಿ.
ನಮಸ್ಕಾರ ಸರ್.
ರಾಯಲ್ ಸೀಡ್ಸ್ ಅವರ ಪ್ರಾಡಕ್ಟ್ ನಿಮ್ಗೆ ಈ ಬೀಜದ ಬಗ್ಗೆ ಮಾಹಿತಿ ಬೇಕಿದ್ರೆ ಅಥವಾ ಈ ತಳಿ ಬೆಳಿಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ವ್ಯವಸಾಯದ ಮಾಹಿತಿಗಾಗಿ ನಮ್ಮ Raitapi Kannadiga ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.